ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಒತ್ತು ಶಾವಿಗೆ ಮಾಡೋಕ್ಕೆ ಇವತ್ತು ಒಂದು ಅಳತೆಯಲ್ಲಿ ನೀರು ತೊಗೊತಾ ಇದ್ದೀನಿ. ನಾನು ಈ ಗ್ಲಾಸಲ್ಲಿ ನಾನು ಒಂದೂವರೆ ಗ್ಲಾಸು ಅಕ್ಕಿ ಹಾಕ್ತಾ ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ಇದಕ್ಕೊಂದು ಒಂದು ಎರಡು ಎರಡೂವರೆ ಗ್ಲಾಸು ನೀರು ಹಾಕ್ತೀನಿ ನಾನು. ಈ ಮೆಜರ್ಮೆಂಟಲ್ಲಿ ಮೂರು ಗ್ಲಾಸು ಬೇಡ, ಒಂದು ಉಂಟು ಡಬ್ಬಲ್ ತೊಗೊಬೇಕು. ನಾನು ಒಂದೂವರೆ ಹಾಕ್ತಿದ್ದೀನಿ, ಏಕೆಂದರೆ ಸ್ವಲ್ಪ ಗಟ್ಟಿ ಬರಬೇಕದು. ಹಾಗಾಗಿ ನೋಡಿ, ಈ ಗ್ಲಾಸಲ್ಲಿ ನಾನು ಮತ್ತೆ ಒಂದೂವರೆ ಕಪ್ಪಷ್ಟು ಹಿಟ್ಟು ಹಾಕ್ಕೊತೀನಿ. ಈಗ ನೀರು ಬಿಸಿಗಿಡ್ತಿದ್ದೀನಿ. ಸ್ಟವ್ ಹಚ್ಬಿಟ್ಟು ನೀರು ಬಿಸಿಗಿಡೋಣ. ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸ್ತೀನಿ ನಾನು. ಸ್ವಲ್ಪ ಉಪ್ಪು ಸೇರಿಸ್ತೀನಿ, ಮತ್ತು ಒಂದು ಸ್ವಲ್ಪ ಎಣ್ಣೆ ಸೇರಿಸ್ತೀನಿ. ನೋಡಿ, ಒಂದು ಒಂದು ಸ್ಪೂನಷ್ಟು ಎಣ್ಣೆ ಸೇರಿಸ್ತೀನಿ. ಸ್ವಲ್ಪ ನೀರು ಕಾಯಿಲಿ, ಆಮೇಲೆ ನಾನು ತೋರಿಸ್ತೀನಿ ನಿಮಗೆ. ಅಲ್ಲಿಗೆ ನೋಡಿ, ನಾನು ಒಂದು ನಾಲ್ಕೈದು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಮೋಸ್ಟ್ಲಿ ಒಂದು ಕಾಲು ಕೆ ಜಿ ಇರ್ಬೇಕಿದು. ಕಾಲು ಕೆ ಜಿ ಅಷ್ಟು ಹಾಕ್ತಾಯಿದ್ದೀನಿ, ಇಷ್ಟು ಸಾಕಾಗುತ್ತೆ. ನಾನು ಕಾಯಲ್ಲಿ ಮಾಡುವಾಗ ಅದು ಕರಗಿಸ್ಬಿಟ್ಟು ಹಾಕ್ಕೊಳೋಣ, ಯಾಕೆಂದರೆ ಸ್ವಲ್ಪ ಗಲೀಜಿರೋ ಒಂದು ಇದಿರುತ್ತೆ ಬೆಲ್ಲದಲ್ಲಿ, ಅದು ಗಲೀಜಿರಬಾರ್ದು ಅಂದರೆ ನಾನು ಸೋಸ್ಬಿಟ್ಟು ತೊಗೊಳ್ಬೇಕು. ಹಾಗಾಗಿ ನಾನು ಬಿಸಿ ಕಾಯಲ್ಲಿಗೆ ನಾನು ಬೆಲ್ಲ ಕರಗಿಸ್ಕೊತೀನಿ. ಪಾಕ ಏನು ತೆಗಿಯಲ್ಲ, ಜಸ್ಟ್ ಕರಗಿಸಿದ್ರೆ ಸಾಕಾಗುತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ನೀರು ಕುದಿಯಂಗೆ ಬರ್ತಿದೆ. ಈಗ ಒಂದು ಸ್ವಲ್ಪ ಹಿಟ್ಟು ಹಾಕ್ತೀನಿ, ಏಕೆಂದರೆ ಅದು ಉಕ್ಕಿ ಬರೋಕ್ಕೆ ನಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಇವಾಗ ನೀರು ಕುದಿಯೋಕ್ಕೆ ಬರ್ತಿದೆ. ನಾನು ಹಿಟ್ಟು ಹಾಕ್ತೀನಿ. ಹಿಟ್ಟು ಹಾಕ್ಬಿಟ್ಟು ಅದು ಸ್ವಲ್ಪ ನಾವು ತಿರುಗಿಸ್ಕೊ ಮುದ್ದೆ ಥರ ತಿರುಗಿಸ್ಕೊಳೋಣ. ರೊಟ್ಟಿಗೆ ಯಾವ ಥರ ನಾವು ಸರಿ ತೊಗೊತೀವಿ, ನಾವು ಆ ಥರ ತೊಗೊಳ್ಬೇಕಾಗತ್ತೆ. ನಾವು ಮುದ್ದೆ ತಿರುಗಿಬಿಟ್ಟು ಮಾಡ್ತೀವಿ. ನಾನು ಇದೇ ಥರ ಇದು ನಿಮಗೆ ಈ ಥರದ್ದು ಒಂದು ತೋರಿಸ್ತೀನಿ. ನೋಡಿ, ನೀರು ಕುದೀತಾ ಇದೆ. ನಾವು ಈ ಟೈಮಲ್ಲಿ ನಾನು ಅಳತೆಯಲ್ಲಿ ತೋರಿಸಿದ್ನಲ್ಲ, ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ನಾನು ಒಂದೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ನಾನು ಎರಡೂವರೆ ಕಪ್ ನೀರು ಸೇರಿಸಿದ್ದೆ, ನಾನು ಒಂದೂವರೆ ಕಪ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಮುದ್ದೆ ಕೋಲಿದು. ನಾನು ಇದನ್ನು ತಿರುಗಿಸ್ಕೊಳೋಣ. ಗಂಟಾಗಬಾರ್ದು, ಗಂಟಾಗ್ಬಿಟ್ರೆ ಅದು ಶಾವಿಗೆ ಸರಿ ಬರೋದಿಲ್ಲ, ಅದು ಇದಾಗುತ್ತೆ, ಒತ್ತಕ್ಕೆ ಬರೋದಿಲ್ಲ, ಹಂಗಾಗುತ್ತೆ. ಹಂಗಾಗಿ ಗಂಟಿಲ್ದೇ ನಾವು ತಿರುಗಿಸ್ಕೊಬೇಕಾಗತ್ತೆ. ಇದು ಮತ್ತೆ ನಾದ್ಕೊಬೇಕು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ.
ನೋಡಿ ಯಾವ ಥರ ಬಂತು ಅಂತೇಳಿ. ಸ್ವಲ್ಪ ಬೇಯಲಿ, ಇದು ಮುಚ್ಚಿಟ್ಬಿಡೋಣ ಒಂದು ಪ್ಲೇಟ್. ನೋಡಿ ವೀಕ್ಷಕರೇ, ಇವಾಗ ಇದು ಆಗಿದೆ. ಇವಾಗ ನಾನು ಇದು ತೆಗಿತೀನಿ, ಇದನ್ನು ಇಳಿಸ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊತೀನಿ. ನೋಡಿ, ಸ್ವಲ್ಪ ಇದಕ್ಕೆ ನಾ ಪ್ಲೇಟ್ಗೆ ಹಾಕ್ಕೊಂಡು ನಾದ್ಕೊಳೋಣ. ಒಂದು ಅರ್ಧ ಬೆಂದಿದೆ ಇದು, ಇನ್ನೊಂದು ಅರ್ಧ ನಾನು ಹಬೆನಲ್ಲಿ ಬೇಯಿಸ್ಬೇಕಾಗತ್ತೆ. ಶಾವಿಗೆ ಒತ್ಬಿಟ್ಟು ನಾದ್ಬಿಟ್ಟು ಉಂಡೆ ಮಾಡಿ ಇಟ್ಕೊಂಡು ಚಕ್ಲಿ ಉರುಳಿಗೆ ಹಾಕಿ ಒತ್ಕೊಳೋಣ, ತೋರಿಸ್ತೀನಿ ನಿಮಗೆ. ವೀಕ್ಷಕರೇ, ಇಲ್ಲಿ ನಾನು ನಾದ್ಬಿಟ್ಟು ನಾನು ಈ ಥರ ನಾನು ಉಂಡುಂಡೆ ಮಾಡಿ ಇಟ್ಕೊಂಡಿದ್ದೀನಿ ಸಿಲಿಂಡರ್ ಆಕಾರಕ್ಕೆ. ಇವಾಗ ಒಂದು ಸ್ವಲ್ಪ ನಾನು ನಾ ಬಿಸಿ ಇರುವಾಗಲೇ ನಾನು ಇದು ಮಾಡ್ಕೊಬೇಕಾಗತ್ತೆ. ಇಲ್ಲಿ ನಾನು ತಟ್ಟೆಗೆ ಒಂಚೂರು ಎಣ್ಣೆ ಸಲ ಇಟ್ಕೊಂಡಿದ್ದೀನಿ. ಇದು ಇಡ್ಲಿ ಸ್ಟ್ಯಾಂಡಿನ ತಟ್ಟೆ, ಇದರೆಲ್ಲ ಹಾಕ್ಕೊಂಡು ಬೇಯಿಸ್ಕೊಳೋಣ. ನೋಡಿ, ಹಳ್ಳಿ ಕಡೆ ಮಾಡುವಾಗ ನಾನು ಈ ಥರ ಎಲ್ಲ ಬೇಯಿಸ್ಕೊತಿಲ್ಲ, ಒಂದೇ ಸರಿ ಮುದ್ದೆ ಮಾಡಿ ಒಂದ್ಸರಿ ಡೈರೆಕ್ಟಾಗಿ ಶಾವಿಗೆ ಹೊತ್ಬಿಡೋರು. ಇವಾಗ ನಾವು ಅಲ್ಲಿ ಜಾಸ್ತಿ ಜಾಸ್ತಿ ಬೇಯಿಸೋಕ್ಕಾಗಲ್ಲ ಅಂದ್ಕೊಂಡು ನಾವು ಇದು ಮಾಡುವ ನಾವು ಸ್ವಲ್ಪ ಸ್ವಲ್ಪ ಮಾಡ್ಕೊಬೇಕಾಗತ್ತೆ. ನೋಡಿ, ಸ್ವಲ್ಪ ನಾನು ಚಕ್ಲಿ ಉರುಳಿಗೆ ಎಣ್ಣೆ ಸವರ್ಕೊಂಡಿದ್ದೀನಿ, ನಾನು ಇಲ್ಲಿ ಹಾಕ್ತೀನಿ. ನೋಡಿ, ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹಾಕ್ಕೊಂಡು ನಾವು ಒತ್ಕೊಳೋಣ. ನೋಡಿ ವೀಕ್ಷಕರೇ, ನೋಡಿ ಈ ಥರ ಇರುತ್ತೆ. ತೋರಿಸ್ತೀನಿ ನಿಮಗೆ ಯಾವ ಥರ ಅಂತೇಳಿ. ನೋಡಿ, ಸ್ವಲ್ಪ ಟೈಟಾಗಿ ಹಾಕ್ಕೊಂಡು ನಾವು ತಿರುಕೋಣ. ನೋಡಿ ಯಾವ ಥರ ಬರ್ತಿದೆ ಇದು. ಈಸಿಗೆ ಮಾಡ್ಕೊಬೋದು, ಏನು ಕಷ್ಟ ಅಂತ ಏನಿಲ್ಲ ಇದು. ನೋಡಿ, ಇನ್ನೊಂದು ಪ್ಲೇಟ್ಗೆ ಹಾಕ್ಕೊತೀನಿ. ಇದೇ ಥರ ಎಲ್ಲ ಮಾಡಿಬಿಟ್ಟು ನಾವು ಬೇಯಿಸ್ಕೊಳೋಣ. ನೋಡಿ ವೀಕ್ಷಕರೇ, ನಾನು ಇಲ್ಲೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ ನೋಡಿ ಇಡ್ಲಿ ಸ್ಟ್ಯಾಂಡಿಗೆ. ಇವಾಗ ಇದನ್ನು ಬೇಯಿಸ್ತೀನಿ. ಇಡ್ಲಿ ಇದೆ ಬೇಯಿಸ್ತಾ ಇಡ್ಲಿ ಸ್ಟ್ಯಾಂಡ್ಗೆ ಹಾಕ್ಬಿಟ್ಟು ಇದು ಬೇಯಕ್ಕೆ ಇಡ್ತೀನಿ. ಒಂದು ಹತ್ತು ಒಂದು ಐದು ಹತ್ತು ನಿಮಿಷ ಬೆಂದರೆ ಸಾಕಾಗ್ಬಿಡುತ್ತೆ. ಇಲ್ಲಿ ಮುಚ್ಚಿಡ್ತೀನಿ. ಇವಾಗ ಕಾಯಲ್ಲಿಗೆ ಜೋಡಿಸ್ಕೊಳೋಣ. ಕಾಯಲ್ಲಿ ನಾನು ಇಲ್ಲಿ ಕಾಯಿ ತೊಗೊಂಡಿದ್ದೀನಿ ನೋಡಿ, ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಸ್ವಲ್ಪ ಗೋಡಂಬಿ ಹಾಕ್ತಿದ್ದೀನಿ. ಗೋಡಂಬಿನೂ ಒಂಥರ ಒಣಗಿದು ಬಾದಾಮಿ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತೀನಿ. ಮತ್ತು ಇಲ್ಲಿ ಒಣಶುಂಠಿ ತೊಗೊಂಡಿದ್ದೀನಿ, ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ. ಎಲ್ಲ ಹಾಕಿ ನಾನು ಕಾಯಿಯಲ್ಲಿ ರುಬ್ ಸ್ವಲ್ಪ ಗಸಗಸೆ ಹಾಕ್ಕೊತೀನಿ. ಗಸಗಸೆನೂ ಹಾಕಿದ್ರೆ ಅದು ಅರೋಮ ಚೆನ್ನಾಗಿರುತ್ತೆ. ನೋಡಿ ವೀಕ್ಷಕರೇ, ಸ್ವಲ್ಪ ಗಸಗಸೆ ಸೇರಿಸ್ತೀನಿ. ಸ್ವಲ್ಪ ತಿಕ್ನೆಸ್ಸು ಕೊಡುತ್ತೆ ಮತ್ತು ರುಚಿನೂ ಕೊಡುತ್ತೆ. ಇವಾಗ ಮಿಕ್ಸಿ ಮಾಡ್ಕೊಳೋಣ ಎಲ್ಲ ಸೇರಿಸಿ. ನೋಡಿ ವೀಕ್ಷಕರೇ, ನಾನು ಕಾಯಲ್ಲಿ ರುಬ್ಕೊಂಡಿದ್ದೀನಿ. ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೂ ಸೇರಿಸ್ತೀನಿ. ಜಾಸ್ತಿ ಗಟ್ಟಿ ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ, ಯಾಕೆಂದರೆ ಮತ್ತೆ ನಾನು ಕಾಯಿ ಬೆಲ್ಲ ನೀರು ಸೇರಿಸ್ಬೇಕಾಗತ್ತೆ. ಇಲ್ಲಿ ಬೆಲ್ಲ ಕರಗಿಸ್ಕೊಂಡು ಇಟ್ಕೊಂಡಿದ್ದೆ, ನಾನು ಇದನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇಷ್ಟಾದರೆ ಸಾಕಾಗುತ್ತೆ ನೋಡಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ನೋಡಿ ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನೋಡಿ ಸಕ್ಕರೆ ನೋಡಿ, ಬೆಲ್ಲ ನೋಡಿ, ಸಿಹಿ ಜಾಸ್ತಿ ಆದರೆ ಮತ್ತು ನೀವು ಒಂದು ಸ್ವಲ್ಪ ಕಡಿಮೆ ಆದರೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ ಇದೆ ಸಾಕು ಅಂದರೆ ಒಂದು ಸಾಕಾಗುತ್ತೆ ನೋಡಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ನಾನು ಎಳ್ಳು ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊತೀನಿ. ಎಳ್ಳು ಮತ್ತು ಕಡಲೆನ, ಬಿಳಿ ಎಳ್ಳು ಹಾಕ್ತೀನಿ. ಮತ್ತು ಕಡಲೆನೂ ಪುಡಿ ಮಾಡಿ ಇಟ್ಕೊಂಡ್ರೆ ಸರ್ವ್ ಮಾಡ್ಬೇಕಾದ್ರೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ಇಲ್ಲಿ ಎಳ್ಳು ಹಾಕ್ಕೊಂಡು ಹುರಿತಾ ಇದ್ದೀನಿ ನೋಡಿ. ಸ್ವಲ್ಪ ಬಿಳಿ ಎಳ್ಳಿದು ಮುನ್ನೂರು ಗ್ರಾಮ್ ತೊಗೊಂಡಿದ್ದೀನಿ ನಾನು. ಅಷ್ಟು ಬೇಡ ಅದಕ್ಕೆ, ಬಟ್ ಪುಡಿ ಮಾಡ್ತಾಯಿದ್ದೀನಿ ನಾನು. ಮತ್ತು ಸ್ವಲ್ಪ ಕಡಲೆ ನೋಡಿ, ಕಡಲೆ ತೊಗೊಂಡಿದ್ದೀನಿ ಒಂದು ಅರ್ಧ ಕಪ್ಪಷ್ಟು. ಎರಡು ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನಮಗೆ ಶಾವಿಗೆ ಹಾಕೋಗ್ಲಿಕ್ಕೆ ಸರಿ ಹೋಗುತ್ತೆ. ಇಲ್ಲಿ ಶಾವಿಗೆನೂ ಬೇಯ್ತಾ ಇದೆ, ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ.
ಸ್ವಲ್ಪ ಚಟಪಟ ಅನ್ನೋ ಅಷ್ಟೊತ್ತು ಹುರ್ಕೊಂಡ್ರೆ ಸಾಕಾಗುತ್ತಿದ್ದು. ನೋಡಿ ವೀಕ್ಷಕರೇ, ಇಲ್ಲಿ ಶಾವಿಗೆ ಆಗಿದೆ. ನಾನು ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಬಿಸಿ ಬಿಸಿ ಶಾವಿಗೆ ರೆಡಿಯಾಗಿದೆ. ನೋಡಿ, ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ಳೋಣ. ಇದಕ್ಕೆ ತೆಂಗಿನ ಹಾಲು. ಮತ್ತು ಇದಕ್ಕೆ ಸ್ವಲ್ಪ ಕಡಲೆ ನಾನು ಎಳ್ಳು ಪುಡಿ ಮಾಡಿಟ್ಟಿದ್ನಲ್ಲ, ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ ನೋಡಿ ಯಾವ ಥರ ಬಂತು ಅಂತೇಳಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ವೀಕ್ಷಕರೇ.